ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನ ಮಲೆನಾಡಿನ ಹಾಲೆ ಮನೇಲಿರ್ತಕ್ಕಂಥ ಒಂದು ಜೈನ ಬಸದಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಲೆ ಮನೆ ಕ್ಷೀರಪುರ ಅಂತ ಹೇಳಿ ಇದಕ್ಕೆ ಮುಂಚಿನ ಹೆಸರು. ಹಾಗೆ ಈ ಜೈನ ಬಸದಿಯಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಸುಮಾರು 800-900 ವರ್ಷಗಳ ಹಳೆಯ ಗಂಟೆ, ಸುಮಾರು 5 ನಿಮಿಷ ಅದೊಂದು ಸಾರಿ ಬಾರಿಸಿದ್ರೆ ಓಂ ಅನ್ನೋ ಒಂದು ನಾದ ಬರುತ್ತೆ. ಹಾಗೆ ಇಲ್ಲಿ ಎರಡು ಚಂದ್ರನಾಥರ ಮೂರ್ತಿಗಳಿದೆ. ಅಂದರೆ ತೀರ್ಥಂಕರರ ಪೈಕಿ ಚಂದ್ರನಾಥರೊಬ್ಬರು. ಏನು ಆ ಎರಡು ಮೂರ್ತಿಗಳು ವಿಶೇಷ ಅಂತ ಹೇಳಿದ್ರೆ, ಒಂದು ತುಂಬ ಹಳೆದು 900 ವರ್ಷ ಹಳೆದು, ಒಂದು 400 ವರ್ಷ ಹಳೆದು. ಜೈನ ಧರ್ಮದ ಆಚಾರ ವಿಚಾರಗಳ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೀನಿ ಮೊದಲನೇ ಬಾರಿಗೆ. ಸೊ ಬನ್ನಿ ಸ್ನೇಹಿತರೆ, ಮಲೆನಾಡಿಗೆ ಹೋಗಿ ಈ ಜೈನ ಬಸದಿ ಬಗ್ಗೆ ಹಾಗೆ ಜೈನ ಧರ್ಮದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿತಾ ಹೋಗೋಣ. ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ. ಸ್ನೇಹಿತರೆ, ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹಾಲೆಮನೆಯಲ್ಲಿ, ಹಾಲೆಮನೆಯ ಬಸದಿನಲ್ಲಿ ನಾನಿದ್ದೀನಿ.
ಇದು ಹಳೆಯ ಹೆಸರು ಕ್ಷೀರಪುರ ಅಂತ ಇತ್ತಂತೆ ಈ ಊರಿಗೆ.
ಹಾಂ ಹಾಂ.
ಅಂದರೆ ಆವಾಗ ಇಲ್ಲಿ ಹೈನುಗಾರಿಕೆ ತುಂಬ ಮಾಡ್ತಿದ್ರಂತೆ.
ಸೊ ಅದಕ್ಕೋಸ್ಕರ ಕ್ಷೀರಪುರ.
ಕ್ಷೀರಪುರ ಅಂತ ಹೆಸರು.
ಹೈನುಗಾರಿಕೆ ಅಂದರೆ ಹಸು ಸಾಕೋದು, ಹಾಲು ಕರೆಯೋದು, ಅದಕ್ಕೆ ಹೈನುಗಾರಿಕೆ ಅಂತ ಹೇಳ್ತೀನಿ.
ಹೌದು, ಹಾಂ,
ಅದಕ್ಕೆ ಕ್ಷೀರಪುರ ಅಂತ ಹೆಸರು.
ಹೌದು, ಹೆಸರು ಬಂದಿದೆ.
ಈಗ
ಈಗ ಅದನ್ನು ಬರ್ತಾ ಬರ್ತಾ ಹಾಲೆ ಮನೆ ಅಂತ ಮಾಡ್ಕೊಂಡಿದ್ದಾರೆ.
ಹಾಲೆ ಮನೆ. ಸೊ ಓಕೆ, ಆಲೆ ಮನೆ. ನಮ್ಮ ಕಡೆ ಆಲೆ ಮನೆ ಬೇರೆ.
ಅದು ಬೇರೆ ಆಲೆ ಮನೆ.
ನಮ್ಮ ಕಡೆ ಆಲೆ ಮನೆ ಅಂತ ಹೇಳಿದ್ರೆ ಕಬ್ಬಿಂದು.
ಅದು ಆಲೆ ಮನೆ ಕಬ್ಬಿಂದು.
ಹೌದು,
ಹಾಂ
ಇದು ಹಾಲೆ ಮನೆ.
ಹಾಲೆ ಮನೆ.
ಆಲೆ ಮನೆ ಅಂದರೆ ಕಬ್ಬಿಂದು.
ಹೌದು,
ಹಾಂ ಹಾ, ದೊಡ್ಡ ಹಾ.
ಇದು ಹಾಲೆ ಮನೆ. ಹಾಂ, ದೊಡ್ಡ ಹಾ.
ಓಕೆ, ಈ ಬಸದಿನಲ್ಲಿ ಬಂದಿದ್ದೀನಿ. ಈ ಬಸದಿ ಬಗ್ಗೆ ಪ್ರತಿಯೊಂದು ಮಾಹಿತಿ ಕೊಡ್ತೀನಿ. ಏನಕ್ಕೆ ಈ ಬಸದಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ತುಂಬ ಹಳೆಯ 24 ತೀರ್ಥಂಕರರ ಪೈಕಿ ಒಬ್ಬರಾದಂಥ ಚಂದ್ರನಾಥರ ತುಂಬ ಹಳೆಯ ವಿಗ್ರಹ ಇದೆ. ಎರಡು ವಿಗ್ರಹ ಇದೆ.
ತುಂಬ ಪವರ್ಫುಲ್ ಇದೆ.
ಸೊ ಹಾಗಾಗಿ ಅದು ಎರಡು ವಿಗ್ರಹ ಏನಕ್ಕೋಸ್ಕರ ಬಂತು, ಅಷ್ಟು ಹಳೆಯ ವಿಗ್ರಹನ ಅದು, ಅದರ ವಿಶೇಷತೆ ಏನು, ಆಮೇಲೆ ಎಲ್ಲಿ ಸಿಕ್ತು ಅದು, ಸುಮಾರು 800 ವರ್ಷ ಹಳೆಯದು ಅಂತ ಹೇಳಲಾಗತ್ತೆ. ಸೊ ಹಾಗಾಗಿ ಇವತ್ತು ನಮ್ಮ ಜೊತೆ ಇಲ್ಲಿಯ ಹಾಲೆಮನೆಯ ನಿವಾಸಿಗಳು ಹಾಗೇ ಈ ದೇವಸ್ಥಾನಕ್ಕೆ ಅಧ್ಯಕ್ಷರು ಆದಂಥ ಮೋಹನ್ ಅವ್ರು ನಮ್ಮ ಜೊತೆ ಇದ್ದಾರೆ. ಹಾಗೆ ನಮ್ಮ ಓಂಕಾರ್ ಜೈನವರು ಕೂಡ ಇದ್ದಾರೆ. ಇಲ್ಲಿ ನಾನು ನೋಡಿದ್ದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಹಾಲೆ ಮನೆಯಲ್ಲಿ ತುಂಬ ಜೈನ ಕುಟುಂಬಗಳಿದೆ. ನಾನು ಆ ಥರ ಒಟ್ಟಿಗೆ ಒಂದೇ ಕಡೆ ಇರ್ತಕ್ಕಂಥ ಜೈನ ಕುಟುಂಬಗಳನ್ನ ಅಷ್ಟು ನೋಡಿಲ್ಲ ನಾನು. ಇಲ್ಲೊಬ್ರು ಇರ್ತಾರೆ, ಅಲ್ಲೊಬ್ರು ಇರ್ತಾರೆ, ಬಟ್ ಇದೊಂದು ಸುತ್ತಮುತ್ತ ತುಂಬ ಜೈನ ಕುಟುಂಬಗಳಿದೆ. ಒಂಥರ ವಿಶೇಷವಾದಂಥ ಸ್ಥಳ. ಆ ಜೈನ ಕುಟುಂಬಗಳ ಆಚರಣೆ ಬಗ್ಗೆನೂ ತಿಳ್ಕೊಳ್ಳುವಂಥದ್ದು ನನಗೆ ಬಹಳ ಕುತೂಹಲ ಇತ್ತು. ಯಾಕೆ ಅಂತ ಹೇಳಿದ್ರೆ, ನಾವು ಜೈನ್ಸ್ ಅಂತ ಹೇಳಿದ್ರೆ ಅಷ್ಟಾಗಿ ನಮ್ಗೆ ಅಷ್ಟೊಂದು ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ಲ. ಸೊ ಅದ್ರ ಬಗ್ಗೆ ಒಂದು ಸಣ್ಣದಾದಂಥ ಒಂದು ನಾಲೆಡ್ಜ್ ಕೊಡುವಂಥ ಪ್ರಯತ್ನ ಕೂಡ ಈ ವಿಡಿಯೋದಲ್ಲಿ ಮಾಡ್ತೀನಿ. ಇದೆಲ್ಲ ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, travelling Trekker. ಸ್ನೇಹಿತರೆ, ಈ ಹಾಲೆ ಮನೆಗೆ ಬಂದು ಆಲ್ಮೋಸ್ಟ್ ಇವತ್ತು ಮೂರನೇ ದಿನ.
ಮೂರನೇ ದಿನ ಇಲ್ಲೇ ಕಾಡುಗಳ ಮಧ್ಯದಲ್ಲಿ ಇರ್ತಕ್ಕಂಥ ಒಂದೊಂದು ಮನೆ, ಚಿಕ್ಕ ಚಿಕ್ಕ ಮನೆ, ಒಂದು ಚಿಕ್ಕ ಚಿಕ್ಕ ತೋಟಗಳು. ಮೋಹನ್ ಅವ್ರ ಮನೆಯಲ್ಲೇ ನಮ್ಮ ವಾಸ್ತವ್ಯ ಅವತ್ತಿಂದ ಬಹಳ ಅಕಸ್ಮಾತಾಗಿ ಪರಿಚಯ ಆಗಿ ಇವತ್ತು ನಮಗೆ ಒಂಥರ ಅದು ಎಲ್ಲಿಯ ಋಣಾನುಬಂಧನೋ ಗೊತ್ತಿರಲ್ಲ, ಅದೊಂದು ಸಂಬಂಧಗಳು ಬೆಳೆಯತ್ತೆ. ಸೊ ಹಾಗಾಗಿ ಹೌದು ಹೌದು, ಹಾಗಾಗಿ ನಮಗೆ ಇಲ್ಲಿ ಸುತ್ತಮುತ್ತ ಒಂದಷ್ಟು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ.
ಎಷ್ಟೋ ವರ್ಷದ ಸಂಬಂಧ ಇದ್ದಾಗೆ.
ಇವಾಗ ಸಿಗಂದೂರಿಗೆ ಬಂದರೆ ಸಿಗಂದೂರು ಚೌಡೇಶ್ವರಿ ನೋಡ್ತೀವಿ, ಮತ್ತು ಬೇರೆ ಬೇರೆ ಕಡೆ ಹೊರಟ್ಬಿಡ್ತೀವಿ, ಮುರುಡೇಶ್ವರ, ಭಟ್ಕಳ ಕಡೆ, ಸೊ ಹಾಗಾಗಿ ಇಲ್ಲಿ ನಿಮಗೆ ನೋಡೋಕ್ಕಾಗದೇ ಇರುವಂಥ ಜಾಗಗಳು, ನಿಮ್ಮ ನೋಡಲಿಕ್ಕೆ ಟೈಮ್ ಇಲ್ಲದೇ ಇರುವಂಥ ಜಾಗಗಳನ್ನ ಮನೆಯಲ್ಲಿ ಕೂತ್ಕೊಂಡು ನೋಡುವಂಥ ಒಂದು ವ್ಯವಸ್ಥೆ ಕೂಡ ನಾನು ಮಾಡಬೇಕು ಅಂತ ಹೇಳಿ ಇದೊಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹೇಳಿ ನನಗೆ ಮೋಹನ್ ಅವರೇ, ಈಗ 1008 ಅಂತ ಹೇಳಿ ಪ್ರತಿಯೊಂದು ಜೈನ ದೇವಾಲಯದ ಮೇಲೂ ನಾನು ನೋಡಿದ್ದೀನಿ. ನಾನು ಹಂಗೂ ಬರಬೇಕಾದ್ರೆ ನಮ್ಗೆ ಇನ್ನೊಂದು ಸಿಕ್ತು ಅಲ್ಲಿ ದಾರಿನಲ್ಲಿ. 1008 ಅಂತ ಹೇಳಿದ್ರೆ ನಾನು ಅನ್ಕೊಂಡಿದ್ದೆ ಏನು 1008, 24 ಜನ ತೀರ್ಥಂಕರರು ಅಂತ ಗೊತ್ತು. ಬಟ್ 1008 ಏನು ಅಂತ ಹೇಳಿದಾಗ ಮೋಸ್ಟ್ಲಿ ನಾನು 1008 ವಿಗ್ರಹಗಳಿರಬೇಕು ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಅದ್ರ ಬಗ್ಗೆ ಏನು?
1008 ಅಂತಂದರೆ ಜೈನ ಧರ್ಮದ ತೀರ್ಥಂಕರರು 1008 ಮೂಲ ಗುಣಗಳನ್ನು ಪ್ರಾಪ್ತ ಮಾಡಿಕೊಂಡ ಮೇಲೆ ಅವರು ತೀರ್ಥಂಕರರಾಗ್ತಾರೆ.
ಅಂದರೆ 1008 ಗುಣಗಳು ಅವರು ಅಳವಡಿಸ್ಕೊಂಡ್ಮೇಲೆ, ರೂಢಿಸ್ಕೊಂಡ್ಮೇಲೆ ಅವರಿಗೆ ಒಂದು
ಹೌದು, ಅದು ಅವರಿಗೆ ಏನು ದಕ್ಕದ ಮೇಲೆ ತೀರ್ಥಂಕರರಾಗೋ ಸಾಧ್ಯತೆ ಇರ್ತದೆ.
ತೀರ್ಥಂಕರರ ಪಟ್ಟ ದೊರೆಯುತ್ತೆ ಅವ್ರಿಗೆ.
ಹೌದು, ಇಲ್ಲ ಅಂದರೆ ತೀರ್ಥಂಕರರಾಗಲಿಕ್ಕೆ ಆಗೋದಿಲ್ಲ.
ಸಾಧ್ಯ ಇಲ್ಲ.
ಹಾಗೆ ಸ್ನೇಹಿತರೆ, ಮೊದಲನೇ ತೀರ್ಥಂಕರರು ಬಂದು
ಋಷಭನಾಥ
ವೃಷಭನಾಥರು ಮೊದಲನೇ ತೀರ್ಥಂಕರರು. ಹಾಗೆ ಕೊನೆಯ ತೀರ್ಥಂಕರರು ಬಂದು ಮಹಾವೀರ.
ಮಹಾವೀರ.
ಮಹಾವೀರ ಬಗ್ಗೆ ಎಲ್ಲರೂ ಓದಿರ್ತೀರಾ, ತಿಳ್ಕೊಂಡಿರ್ತೀರಾ. ಸೊ ಈ ಮೋಹನ್ ಅವರೇ, ಇದು ಏನು ವಿಶೇಷ ಇದ್ರದ್ದು?
ಇದು ತುಂಬ 700-800 ವರ್ಷ ಹಳೆ ಗಂಟೆ.
ಹಾಂ ಹಾಂ
ಮತ್ತು ಒಂದು ಸಲ ಬಾರಿಸಿದ್ರೆ ಒಂದು 5 ನಿಮಿಷ ಅದು ಓಂ ಅಂತ ಇರುತ್ತೆ, ಓಂ ಅನ್ನೋ
ಸೌಂಡ್
ಹಾಂ ಹಾಂ
ಸೌಂಡ್ ಬರುತ್ತೆ.
ಹೇಳ್ತಾ ಸೌಂಡ್ ಹೇಳ್ತಾ.
ಅದು ಮಧ್ಯದಲ್ಲಿ ಕಟ್ಟಿಗೆ ಕಟ್ಟಾಗೋಗಿದೆ, ಗಂಧದ ಕಟ್ಟಿಗೆ ಇದೆ ಅದು.
ಓಕೆ. ಹಾಂ ಹಾಂ, ಅದನ್ನು ಹಾಕ್ಸಿದ್ರೆ ಗೊತ್ತಾಗತ್ತೆ, ನಿಜವಾದ ಸೌಂಡ್ ಗೊತ್ತಾಗತ್ತೆ.
ಅದು ಎಫೆಕ್ಟ್, ನಿಜವಾದ ಎಫೆಕ್ಟ್ ಅವಾಗ ಬರುತ್ತೆ.
ತುಂಬ ಹಳೆಯ ಗಂಟೆ ಇದು.
ತುಂಬ ಹಳೆಗನ್ನಡ.
ಹಳೆಗನ್ನಡದಲ್ಲೆಲ್ಲ ಇದೆ ಅದ್ರ ಮೇಲೆಲ್ಲ.
ಹಳೆಗನ್ನಡದ ಅದು ಯಾರು ಕೊಟ್ಟಿದ್ದಾರೆ ಅಂತ ಹಾಕಿದ್ದಾರೆ ಅವಾಗಿನ ಕಾಲದಲ್ಲಿ.
ಅದು ಕೊಟ್ಟಿರೋರ್ದ ದಾನಿಗಳ ಹೆಸರು.
ಹೌದು, ದಾನಿಗಳ ಹೆಸರು ಯಾರ ಪಾಯಪ್ಪ ಗೌಡ.
24 ಜನ ತೀರ್ಥಂಕರನ್ನೇ ಪೂಜೆ ಮಾಡುವಂಥದ್ದು.
ತೀರ್ಥಂಕರರು ನಮ್ಗೆ ದೇವರು.
ಹ್ಞೂ
ಆದರೆ ಮುನಿಗಳಂತ ಬರ್ತಾರಲ್ಲ, ನಿಗ್ರಂಥ ಮುನಿಗಳು, ಬಟ್ಟೆಯನ್ನು ತ್ಯಾಗ ಮಾಡಿರ್ತಾರಲ್ಲ, ಅವರು ನಮಗೆ ನಿಜವಾದ ಗುರುಗಳು.
ಹಾಂ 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 ಹಾಂ.
ಆಮೇಲೆ ಸ್ವಾಮೀಜಿಯವರು ಅಂತ ಬರ್ತಾರೆ, ಹಾಂ, ಬಟ್ಟೆ ಹಾಕೊಳ್ಳೋಂಥದ್ದು.
ಅಂದರೆ ಅವರು ಬಟ್ಟೆ ಹಾಕೊಳ್ಳುವಂಥವ್ರು, ಬಟ್ಟೆ ಹಾಕೊಳ್ಳುವಂಥವ್ರನ್ನ ಸ್ವಾಮೀಜಿ ಅಂತಾರೆ.
ಹೌದು,
ಅವರು ಬಟ್ಟೆಯನ್ನು ತ್ಯಾಗ ಮಾಡಿರ್ತಕ್ಕಂಥವ್ರನ್ನ ದಿಗಂಬರರು, ಮುನಿಗಳು, ದಿಗಂಬರರು ಅಂತ ಹೇಳಿ ಹೇಳ್ತಾರೆ.
ಮುನಿ ದಿಗಂಬರ ಮುನಿಗಳು.
ಸೊ ಇವರ ಪದ್ಧತಿಗಳು ಬಹಳಷ್ಟಿದೆ. ನನಗೆ ಈಗ ಈ ಗುಡಿನಲ್ಲಿ ಎರಡು ವಿಗ್ರಹಗಳಿದೆ, ಚಂದ್ರನಾಥರದ ಎರಡಿದೆ.
ಹೌದು, ಎರಡಿದೆ.
ಎರಡುದು ಏನದು ವಿಶೇಷ ಏನು?
ಅದು ಮಣಕಂದೂರು ಮತ್ತು ಹಿಡ್ಲಮಕ್ಕಿ ಅಂತಕ್ಕಂಥ ಊರಿನಲ್ಲಿ ಸುಮಾರು
ಹ್ಞೂ
ಮುಳುಗಡೆ ಆಯ್ತು ಈಗ ಅದು ಆ ಜಾಗ.
ಈಗ 65ನೇ ಇಸ್ವಿಲಿ ಶರಾವತಿ ಪ್ರಾಜೆಕ್ಟ್ ಆಗುತ್ತಲ್ಲ, ಆವಾಗ ಎರಡು ಬಸ್ತಿಗಳಿರುತ್ತೆ
ಹಾಂ ಹಾಂ ಆ ಮುಳುಗಡೆ ಜಾಗದಲ್ಲಿ
ಮುಳುಗಡೆ ಆಗುವಂಥ ಸಂದರ್ಭದಲ್ಲಿ.
ಜಾಗದಾಗ
ಹಾಂ ಹಾಂ
ಆವಾಗ ಅದೆರಡು ಬಸ್ತಿಗಳನ್ನು ಸೇರಿಸಿ ಇಲ್ಲಿ ತಂದು ಒಟ್ಟಿಗೆ ಎರಡು ಚಂದ್ರನಾಥ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಾಂ ಹಾಂ
ಅದು ಬಂದು ಹೆಡ್ಲಮಕ್ಕಿದು.
ಈ ಮಧ್ಯದಲ್ಲಿ ಇರೋದು ಯಾವ ಊರದು? ಹೆಡ್ಲಮಕ್ಕಿ.
ಹೆಡ್ಲಮಕ್ಕಿ ಇದೊಂದು 400 ವರ್ಷ ಹಳೆದು ಅಂತ ದಾಖಲೆ ಇದೆ.
ಎಷ್ಟು ವರ್ಷ ಹಳೆದು? ದಾಖಲೆ ಇದೆ.
ಹೌದು, ಅದು ಮಣಕಂದೂರಿಂದು 800 900 ವರ್ಷ ಹಳೆದು ಅಂತೇಳಿ.
400, 500.
ಮಣಕಂದೂರು ಅಂದರೆ ಆ ಕಡೆ ಇರೋದು ಮಣಕಂದೂರು.
ಹೌದು, ವೈಟ್ ಇದೆಯಲ್ಲ ಅದು
ಅದರ ಕೆಳಗಡೆ ಜ್ವಾಲಾ ಮಾತಾನೋ ಜ್ವಾಲಾಮುಖಿನೋ ಅಂತ ಒಂದು ಜ್ವಾಲಾ ಮಾಲಿನಿ ಯಕ್ಷಿಣಿ ಅಂದರೆ ಚಂದ್ರನಾಥರ ಯಕ್ಷಿಣಿ.
ಜ್ವಾಲಾಮಾಲಿನಿ. ಹೌದು, ಯಕ್ಷಿಣಿ. ಯಕ್ಷಿಣಿ ಚಂದ್ರನಾಥನ ಶ್ಯಾಮ ಯಕ್ಷ ಜ್ವಾಲಾಮಾಲಿನಿ ಅಂತೇಳಿ ಚಂದ್ರನಾಥ ಸ್ವಾಮಿಯ ಅವರು ಪ್ರಧಾನ ಸೇವಕರು.
ಹಾಂ ಹಾಂ
ಆ ಏನು ತೀರ್ಥಂಕರರಾಗಿರ್ತಕ್ಕಂಥ ಆ ಸಮಯದಲ್ಲಿ ಅವರು ಅವ್ರನ್ನ ಪ್ರಧಾನವಾಗಿ ಸೇವಕನೆ ಮಾಡ್ತಿರ್ತಾರೆ.
ಹಾಂ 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 ಹಾಂ
ಮತ್ತು ಅವ್ರಿಗೆ ಬರ್ತಕ್ಕಂಥ ಯಾವುದೇ ಉಪಸರ್ಗಗಳು, ಅವ್ರು ಧ್ಯಾನಸ್ಥರಾಗಿದ್ದಾಗ ಬೇರೆ ಬೇರೆ ದೇವಾನು ದೇವತೆಗಳು ಅವರಿಗೆ ಏನು ಉಪಸರ್ಗಗಳನ್ನು ಕೊಡ್ತಾ ಇರ್ತಾರೆ, ಅದನ್ನೆಲ್ಲ ದೂರ ಮಾಡಿ ಅವರ ಧ್ಯಾನವನ್ನು ನೋಡಿಕೊಳ್ಳುವಂಥ ಮಹಾದೇವಿಯವಳು.
ಹಾಂ ಹಾಂ ಭಂಗ ಆಗದಂಗೆ ನೋಡ್ಕೊಳ್ಳುವಂಥದ್ದು. ಅಂದರೆ ಪ್ರತಿಯೊಬ್ಬ ತೀರ್ಥಂಕರರಿಗೂ ಒಬ್ಬೊಬ್ಬರು ಯಕ್ಷಿಣಿ, ಯಕ್ಷ ಯಕ್ಷ ಯಕ್ಷಿಣಿ ಇರ್ತಾರೆ.
ಹೌದು, ಇರ್ತಾರೆ, ಯಕ್ಷ ಮತ್ತು ಯಕ್ಷಿಣಿ ಇರ್ತಾರೆ. ಹೌದು ಹೌದು, ಅವರನ್ನು ನಾವು ಪೂಜಿಸ್ತೇವೆ.
ಸೊ ಓಕೆ.
ಯಾಕೆಂತಂದರೆ ತೀರ್ಥಂಕರರಿಗೆ ಪರಮ ಭಕ್ತರವರು. ಅವರನ್ನು ಪೂಜಿಸೋದ್ರಿಂದ ನಮಗೆ ನಮ್ಮ ಮನೋಭಿಲಾಷೆಗಳನ್ನು ಈಡೇರಿಸ್ಕೋಬೇಕು ಅಂದರೆ ನಾವು ದೇವಿಯನ್ನು ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಈಗ ನಮ್ಮ ತೀರ್ಥಂಕರರ ಪೂಜೆ ಮಾಡೋದ್ರಿಂದ ನಮಗೆ ಮುಂದಿನ ಜನ್ಮಕ್ಕೆ ಪುಣ್ಯ ಸಿಗುತ್ತೆ. ನಾವು ಮಾಡಿದ ಪಾಪಕರ್ಮಗಳೆಲ್ಲ ನಾಶ ಆಗಿ ಹೋಗ್ತದೆ ನಮ್ಮ ತೀರ್ಥಂಕರ. ಈ ಭವದಲ್ಲಿ ನಾವು ಕ್ಷಣಿಕ ಲಾಭಗಳನ್ನು ಅಂದರೆ ಒಂದು ಹರಕೆ ಅಥವಾ ಏನಾದ್ರು ಒಂದು ಈಡೇರಿಸ್ಕೋಬೇಕು ಅಂದರೆ ದೇವಿ ಹತ್ರ ಬೇಡ್ಕೋಬೇಕು. ಅವರು ನಮಗೆ ವರ ಕೊಡ್ತಾರೆ.
ಹ್ಞೂ ಹ್ಞೂ
ತೀರ್ಥಂಕರರು ಯಾರಿಗೆ ವರನ್ನು ಕೊಡೋದಿಲ್ಲ, ಒಳ್ಳೆಯದು ಆಗಲಿ ಅನ್ನೋ ಇದು ಇಲ್ಲ. ಅವ್ರದ್ದೇನಿದ್ರು ಮೋಕ್ಷ ಅಷ್ಟೇ.
ಹ್ಞೂ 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 ಹ್ಞೂ
ಉತ್ತಮ ಸದ್ಗತಿಯನ್ನು ತೀರ್ಥಂಕರರಿಂದ ನಾವು, ಹೌದು, ತೀರ್ಥಂಕರರಿಂದ ನಾವು ನಮಗೆ ಕೊಡಬೇಕಾದ್ದು ಅವ್ರದ್ದು ಕೊಡಿ ಅಂತ ಬೇಡ್ಕೊಳ್ಳೋದು ಮೋಕ್ಷವನ್ನು ಅಷ್ಟೇ.
ಮೋಕ್ಷ ಒಂದು ಕೊಡ್ತಾರೆ, ಮೋಕ್ಷ ಒಂದು. ಇನ್ನೇನೇ ನಿಮ್ಮ ಕಷ್ಟಗಳ ಪರಿಹಾರ ಆಗಬೇಕಾದ್ರೂ
ನಮಗೆ ಕಾರ್ ಕೊಡಿ, ನಮ್ಮ ಮನೆ ಕಟ್ಟೋ ಶಕ್ತಿ ಕೊಡಿ ಅಂತ ಕೇಳ್ಕೊಂಡ್ರೆ ಅದು ತೀರ್ಥಂಕರರ ಇದರಲ್ಲಿ ಇಲ್ಲ. ಅದು ಏನಿದ್ರು ದೇವಿ ಹತ್ರ ಬೇಡ್ಕೋಬೇಕು, ಅವ್ರು ವರ ಕೊಡ್ತಾರೆ.
ಓಕೆ. ಆಮೇಲೆ ಆ ಕಡೆ ಒಂದಿದೆ ಶಂಭುನಾಥ ಸ್ವಾಮಿ ಪದ್ಮಾವತಿ ದೇವಿ ಅಂತ ಹೇಳಿ.
ಅದಕ್ಕೋಸ್ಕರ ನಾವು ದೇವಿ ಪೂಜೆ ಮಾಡ್ತೀವಿ. ಹೌದು, ಶಂಭುನಾಥ ಸ್ವಾಮಿ.
ಅದು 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 ಏನಕ್ಕೋಸ್ಕರ ಅದು ಪ್ರತಿಷ್ಠಾಪನೆ ಆಗಿದ್ದು?
ಅದು ಇಲ್ಲಿ ತ್ರಿಕೂಟ ಜಿನಮಂದಿರ ಅಂತ ಮಾಡ್ತಾರೆ. ಎರಡು ದೇವರು ಸಾಧಾರಣವಾಗಿ ಮೂರಿರ್ಬೇಕು ಅನ್ನೋ ಕಾರಣಕ್ಕೆ ಇನ್ನೊಂದು ಶಂಭುನಾಥ ಸ್ವಾಮಿ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ತ್ರಿಕೂಟ ಜಿನಾಲಯ ಅಂತ ಮಾಡಿದ್ರು.
ಒಂದಿರ್ಬೇಕಿಲ್ಲ ಮೂರಿರ್ಬೇಕು. ಹಾಂ ಹಾಂ ಅಂತವರು 23ನೇ ತೀರ್ಥಂಕರರ ಹೆಸರೇನು?
ಪಾರ್ಶ್ವನಾಥ ಸ್ವಾಮಿ.
ಪಾರ್ಶ್ವನಾಥ, ಪಾರ್ಶ್ವನಾಥನ, ಪಾರ್ಶ್ವನಾಥ.
ಪಾರ್ಶ್ವನಾಥ. ಹೌದು
ಪಾರ್ಶ್ವನಾಥ ತೀರ್ಥಂಕರರ ಮೇಲೆ ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, 7 ಹೆಡೆಗಳ ಸರ್ಪ ಒಂದು.
ಹೌದು ಹೌದು.
ಅದನ್ನು ಅದೇನದು, ಅದೇನು ಸಿಂಬಲೈಸ್ ಮಾಡತ್ತದು?
ಅದು ಪಾರ್ಶ್ವನಾಥ ಸ್ವಾಮಿಗೆ ಅವರು ತಪಸ್ಸು ಮಾಡುವಂಥ ಸಂದರ್ಭದಲ್ಲಿ ಅವರ ಕಳೆದ ಜನ್ಮದ ವೈರಿಯೊಬ್ಬ ಅವ್ರ ಮೇಲೆ ಇದು ಕೆಂಡದ ಮಳೆ ಸುರಿಸ್ತಾನೆ, ಅವ್ರದ್ದು ವಿಚಲಿತ ಮಾಡಬೇಕು ಅಂತ, ತಪಸ್ಸಲ್ಲಿ ಭಂಗ ಮಾಡಬೇಕು ಅಂತ.
ಭಂಗ ಮಾಡಬೇಕು. ಹಾಂ ಹಾಂ.
ಆವಾಗ ಪದ್ಮಾವತಿ ದೇವಿ ಧರಣೇಂದ್ರ ಯಕ್ಷ ಅಂತೇಳಿ ಅವರು ದೇವಾನುದೇವತೆಗಳೇ, ಅವರು ಬಂದು ಆ ಹೆಡೆಯನ್ನು ಬಿಚ್ಚಿ ಇದ್ರದ್ದು ಮಳೆಯಿಂದ ಕಾಪಾಡ್ತಾರೆ. ಅದಕ್ಕೋಸ್ಕರ ಪಾರ್ಶ್ವನಾಥ ಸ್ವಾಮಿಗೆ ಧರಣೇಂದ್ರ ಯಕ್ಷ ಮತ್ತು ಪದ್ಮಾವತಿ ದೇವಿ ಯಕ್ಷ ಯಕ್ಷಿಣಿಯರು ಅಂತೇಳಿ ಇತಿಹಾಸ.
ಸೊ ಹಾಗೆ ಹುಂಚ ಪದ್ಮಾವತಿ ಅಂತ ಹೇಳಿದ್ರೆ ಪಾರ್ಶ್ವನಾಥರದೇ
ಹೌದು, ಪಾರ್ಶ್ವನಾಥ ಬಸ್ತಿ ಪಕ್ಕದಲ್ಲೇ ಪದ್ಮಾವತಿ ಇದೆ.
ಪದ್ಮಾವತಿ.
ಹೌದು,
ಹ್ಞೂ,
ನೀವು ನೋಡಿರ್ತೀರ ಹುಂಚ ಪದ್ಮಾವತಿ ಅಂತ ಹೇಳಿ ತುಂಬ ಫೇಮಸ್ ಅದು,
ಭಾರಿ ಫೇಮಸ್ ಇದೆ.
ಹೌದು, ನಾವೆಲ್ಲ ಹೋಗ್ತಾ ಇರ್ತೀವಿ.
ಭಾರಿ ಫೇಮಸ್ ಅದು ಹುಂಚ ಪದ್ಮಾವತಿ ಅಂತ ಹೇಳಿ. ಹಾಂ, ಹಾಗೆ 24 ಜನ ತೀರ್ಥಂಕರರ ಮೂರ್ತಿಗಳನ್ನು ನೋಡಿದ್ರೆ ನಮಗೆ ಯಾರು ಏನು ಅಂತ ಏನೂ ಗೊತ್ತಾಗೋದಿಲ್ಲ. ಅದ್ರ ಕೆಳಗಡೆನ ಎಲ್ಲಿರತ್ತೆ? ಲಾಂಛನಗಳಿರತ್ತೆ.
ಲಾಂಛನದಿಂದ ಅವ್ರನ್ನ ಗುರುತಿಸ್ಬೋದು.
ಅವರ ಲಾಂಛನ ಒಬ್ಬೊಬ್ರದ್ದು ಒಂದೊಂದು ಲಾಂಛನಗಳಿರತ್ತೆ. ಆ ಲಾಂಛನದ ಗುರುತಿನಿಂದ ಇವರಿಂಥ ತೀರ್ಥಂಕರರು ಅಂತ ಹೇಳಿ ನಾವೊಂದು ಗ್ಯಾರಂಟಿ ಮಾಡ್ಕೊಳ್ಬೋದು.
ಹೌದು, ನಮ್ಮ ಚಂದ್ರನಾಥ ಸ್ವಾಮಿಗೆ ಅರ್ಧ ಚಂದ್ರ ಇರುತ್ತೆ, ಮಹಾವೀರ ತೀರ್ಥಂಕರಿಗೆ ಸಿಂಹ ಇರುತ್ತೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ತೀರ್ಥಂಕರಿಗೂ ಒಂದೊಂದು.
ಹ್ಞೂ ಹ್ಞೂ. ಸೊ ಹಾಗೆ ಮೊದಲನೇ ತೀರ್ಥಂಕರು ವೃಷಭನಾಥರು, ಅವರಿಗೆ ಏನಿರತ್ತೆ?
ಯಾವುದು?
ನೀವು ಲಾಂಛನ ಅಂತ ಹೇಳಿದ್ರಲ್ಲ,
ಋಷಭನಾಥ ತೀರ್ಥಂಕರಿಗೆ ಎತ್ತು, ಋಷಭ ಲಾಂಛನ, ಋಷಭ ಲಾಂಛನ.
ವೃಷಭ. ಮೊದಲನೇ ತೀರ್ಥಂಕರರು ಏನಿದ್ರು ವೃಷಭನಾಥರು.
ಹೌದು,
ಅವರ ಮಕ್ಕಳಾದಂಥ ಭರತ ಬಾಹುಬಲಿ.
ಭರತ ಬಾಹುಬಲಿ,
ನಮಗೆ ಇದೆಲ್ಲ ಹೈಯರ್ ಪ್ರೈಮರಿ ಸ್ಕೂಲ್ನಲ್ಲಿ ಈ ಲೆಸನ್ನೇ ಇತ್ತು ಭರತ ಬಾಹುಬಲಿ ಬಗ್ಗೆ. ಅಣ್ಣ ತಮ್ಮಂದರು ಇಬ್ಬರ ಮಧ್ಯ ಯುದ್ಧಗಳಾಗತ್ತೆ. ಯುದ್ಧ ಅಂತ ಹೇಳಿದ್ರೆ ಒನ್ ಆನ್ ಒನ್ ಮಲ್ಲ ಯುದ್ಧ ಆಗತ್ತೆ. ಆಮೇಲೆ ನಾನು ಇನ್ನೂ ನೆನಪು, ನಾನು ಓದಿದ ನೆನಪು, ದೃಷ್ಟಿಯುದ್ಧ, ಕಣ್ಣು ನೀರು ಹಿಂಗೆ ಎರ್ಚೋದು, ಕಣ್ಣು ಮಿಟಕ್ಸ್ಬಾರ್ದು, ಆ ಥರ ಎಲ್ಲ ಆಗತ್ತೆ, ಯುದ್ಧಗಳಾಗತ್ತೆ.
ದೃಷ್ಟಿಯುದ್ಧ, ಮಲ್ಲಯುದ್ಧ, ಜಲಯುದ್ಧ,
ಎಲ್ಲದರಲ್ಲೂ ಬಾಹುಬಲಿ ಗೆಲ್ಲುವಂಥದ್ದು. ಕೊನೆಗೆ ವೈರಾಗ್ಯ ಬಂದು, ಎಲ್ಲ ಗೆದ್ದಾದ ಮೇಲೆ ವೈರಾಗ್ಯ ಬಂದು ಕೊನೆಗೆ ಅಣ್ಣನಿಗೆ ಭರತನಿಗೆ ಆ ರಾಜ್ಯವನ್ನು ಬಿಟ್ಕೊಟ್ಟು ತಾನು ಹೋಗಿ ಧ್ಯಾನಸ್ಥನಾಗಿ ಹೋಗಿ ನಿಂತ್ಕೊಳ್ಳುವಂಥದ್ದು ನೀವು.
ಧ್ಯಾನಸ್ಥರಾಗ್ತಾರೆ. ಆದರೂ ಅವರಿಗೆ ಕೇವಲ ಜ್ಞಾನ ಕಲ್ಯಾಣ ಆಗೋದಿಲ್ಲ. 12 ವರ್ಷ ಆದರೂ ಅವ್ರು ನಿಂತಲ್ಲೇ ಇರ್ತಾರೆ. ಅವ್ರು ನಿಂತಲ್ಲಿ ಹುತ್ತ ಬೆಳೆದು ಇರುವೆಗಳೆಲ್ಲ ತೊಂದರೆ ಕೊಡ್ತಾ ಇರ್ತವೆ. ಯಾಕೆ ಕೇಳಿದ್ರೆ ಅದನ್ನು ಕೊಟ್ಟಿರ್ತಾರಲ್ಲ ದಾನ ಯಾರ ಅಣ್ಣನಿಗೆ, ಭರತ ಚಕ್ರವರ್ತಿಗೆ.
ಹ್ಞೂ ಹ್ಞೂ.
ತಾನು ನಿಂತ ನೆಲ ಭರತಂದು ಅನ್ನೋದೊಂದು ಕೊರಗಿರುತ್ತೆ ಸ್ವಾಮಿಗೆ. ಆಮೇಲೆ ಭರತ ಚಕ್ರವರ್ತಿ ಬಂದು ಎಲ್ಲ ನೀನೇ ಕೊಟ್ಟಿರೋದು ಅಂಥೇಳಿ ಅವರಿಗೆ ಇದು ಮಾಡಿದ್ಮೇಲೆ ಅವರಿಗೆ ಕೇವಲ ಜ್ಞಾನ ಕಲ್ಯಾಣ ಆಗುತ್ತೆ.
ಬಟ್ ಅವರು ತೀರ್ಥಂಕರರು ಆಗಕ್ಕಾಗಲಿಲ್ಲ.
ಇಲ್ಲ, ತೀರ್ಥಂಕರರಾಗಲಿಲ್ಲ.
ಹಾಂ ಹಾಂ
ಆದರೆ ಪ್ರಥಮ ಮೋಕ್ಷ ಜೈನ ಧರ್ಮದಲ್ಲಿ ಪ್ರಥಮವಾಗಿ ಮೋಕ್ಷಕ್ಕೆ ಹೋದವರು ಅಂದರೆ ಬಾಹುಬಲಿ ಸ್ವಾಮಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆ ತದನಂತರ ತೀರ್ಥಂಕರರು ಇವರೆಲ್ಲ ಮೋಕ್ಷಕ್ಕೆ ಹೋದರು ಅಂತ.
ಸೊ ಹಾಗಾಗಿ ಭರತ ವರ್ಷ ಅಲ್ಲಿಂದ ಪ್ರಾರಂಭ ಆಯಿತು. ಆ ಬಾಹುಬಲಿನ ನೀವು ನೋಡ್ಬೋದು, ಶ್ರವಣ ಬೆಳಗೊಳದಲ್ಲಿ ನೋಡ್ಬೋದು. ಶ್ರವಣ ಬೆಳಗೊಳದಲ್ಲಿ ಧರ್ಮಸ್ಥಳ, ಕಾರ್ಕಳ ತುಂಬ ಕಡೆ ಇದೆ ಬಾಹುಬಲಿ ವಿಗ್ರಹಗಳು.
ಧರ್ಮಸ್ಥಳ, ವೇಣೂರು, ಕಾರ್ಕಳ, ವೇಣೂರು
ಬಹಳ ಅದ್ಧೂರಿಯಾಗಿ 12 ವರ್ಷಕ್ಕೊಂದ್ಸಾರಿ ಮಹಾಮಸ್ತಕಾಭಿಷೇಕ ಕೂಡ ನಡೆಯುತ್ತೆ. ಒಂಥರ ಈ ಧರ್ಮ ಏನಿದೆ, ಈ ಧರ್ಮದಲ್ಲಿ ಈ ಕೆಲವಾರು ಪದ್ಧತಿಗಳನ್ನು ಫಾಲೋನೇ ಮಾಡೋಕ್ಕಾಗೋದಿಲ್ಲ.
ಸಾಧ್ಯನೇ
ಕರೆಕ್ಟಾಗಿ ಇವಾಗ ಒಬ್ಬ ಜೈನ ಧರ್ಮದ ಒಬ್ಬ ವ್ಯಕ್ತಿ ಅದರಲ್ಲಿರೋದನ್ನು ಫಾಲೋ ಮಾಡ್ಕೊಂಡಿರ್ಬೇಕಂತ ಹೇಳಿದ್ರೆ ತುಂಬ ಕಷ್ಟ ಇದೆ. ಯಾಕೆ ಅಂತ ಹೇಳಿದ್ರೆ ಅದನ್ನು ಕೇಳ್ತೀನಿ ನೋಡಿ. ಒಂದು ಜೈನ ಮುನಿಗಳೇನಿರ್ತಾರೆ, ಅವರು ಎಷ್ಟು ಫಾಲೋ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಬಗ್ಗೆ ಏನಾದರೂ ಒಂದು ಸಣ್ಣದಾಗಿ ಹೇಳ್ಬೋದು. ಅವ್ರನ್ನ ನಾವು ನೋಡಿರ್ತೀವಿ, ಎಲ್ಲಿ ಹೋಗ್ತಾ ಇದ್ರು ನಡ್ಕೊಂಡೇ ಹೋಗ್ತಾ ಇರ್ತಾರೆ, ಇಲ್ಲ ಯಾರಾದರೂ ತೊಗೊಂಡು ಕೂರಿಸ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಗಾಡಿಗಳಲ್ಲಿ ಹೋಗೋದಿಲ್ಲ, ಎಲ್ಲಿಂದ ಎಲ್ಲಿಗನ ಹೋಗಲಿ. ಅದು ಏನಕ್ಕದು?
ಮುನಿಗಳಂತಂದರೆ ಅವರು ಸಂಸಾರ ಮತ್ತು ಈ ಕ್ಷಣಿಕ ಸುಖದ ಮೇಲೆ ಆಸೆಯನ್ನು ತೊರೆದು ಯಾವುದೇ ಆಸೆ ಮೋಹಗಳನ್ನು ಬಿಟ್ಟು ಅವರು ಮುನಿ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ.
ಯಾವುದೂ ಆಸೆ ಇಲ್ಲ.
ನಮ್ಮ ಜೈನ ಧರ್ಮದ ಮುಖ್ಯ ಅಜೆಂಡಾ ಅಂದರೆ ನಾವೇನು ಈ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿದ್ದೇವೆ, ನಾವು ಹಿಂದಿನ ನಮ್ಮ ಪುಣ್ಯಕರ್ಮದಿಂದ ಹುಟ್ಟಿದ್ದೇವೆ ಅಂತ, ಇನ್ನೂ ಪುಣ್ಯಗಳನ್ನು ಗಳಿಸಿ ನಾವು ಮೋಕ್ಷಕ್ಕೆ ಹೋಗಬೇಕು ಅನ್ನೋದು ಜೈನ ಧರ್ಮದ ಹಾದಿ. ಅದಕ್ಕೆ ಪೂರಕವಾಗಿ ಜೈನರು ಬದುಕಬೇಕು ಅನ್ನೋದು ನಮ್ಮ ಸಿದ್ಧಾಂತ, ಅಂದರೆ ಕರ್ಮ ಸಿದ್ಧಾಂತ. ನಾವೇನು ಇವತ್ತು ಒಳ್ಳೆ ಇದರಲ್ಲಿ ಹುಟ್ಟಿದ್ದೇವೆ ಅಂತಂದರೆ ಅದು ನಮ್ಮ ಪುಣ್ಯದಿಂದ ಹುಟ್ಟಿದ್ದೇವೆ, ಹೋದ ಜನ್ಮದ ಪುಣ್ಯದಿಂದ ಹುಟ್ಟಿದ್ದೇವೆ ಅಂತಕ್ಕಂಥದ್ದು ನಂಬಿಕೆ.
ಹ್ಮ್ ಹ್ಮ್ ಹ್ಮ್
ಈ ಜನ್ಮದಲ್ಲೂ ಅಷ್ಟೇ, ಯಾವುದೇ ಪ್ರಾಣಿಗೆ ಮತ್ತು ಮನುಷ್ಯರಿಗೆ ಮನಸ್ಸಿನ ಒಳಗೇನೂ ಇನ್ನೊಬ್ಬರಿಗೆ ದ್ವೇಷ ಮತ್ತು
ಹ್ಞೂ,
ಕೆಟ್ಟದನ್ನ ಬಯಸಬಾರ್ದು,
ಕೆಟ್ಟದ್ದನ್ನು ಬಯಸಬಾರ್ದು ಅನ್ನೋದು,
ಹಿಂಸೆ ಮಾಡಬಾರ್ದು, ಒಂದು ಇರನೂ
ನೋವನ್ನ ಮಾಡಬಾರ್ದು
ಮಾಡಬಾರ್ದು ಅನ್ನೋದು ಇದೆ.
ಸಾಯಿಸಬಾರ್ದು ನಾವು,
ಹ್ಮ್ ಹ್ಮ್
ಅದನ್ನು ಫಾಲೋ ಅಪ್ ಮಾಡ್ಕೊಂಬಿಟ್ಟು ಹೋಗಬೇಕು ಅನ್ನೋದು ಜೈನ ಧರ್ಮದ ಸಿದ್ಧಾಂತ.
ಅವರ ಪದ್ಧತಿಗಳು ಹೇಗೆ, ಯಾವ ರೀತಿ ಇರುತ್ತೆ ಜೈನ ಮುನಿಗಳದು?
ಮುನಿಗಳು ದೀಕ್ಷೆ ತಗೊಳ್ತಾರೆ.
ಹ್ಮ್ ಹ್ಮ್
ದೀಕ್ಷೆ ತಗೊಳ್ಳೋದು ಅಂದರೆ ಅದಕ್ಕೆ ಫಸ್ಟಿಂದ ಬ್ರಹ್ಮಚರ್ಯ ಆಶ್ರಮವನ್ನು ತಗೋಬೇಕು, ಅವರು ಬ್ರಹ್ಮಚಾರಿ ಆಗಿರಬೇಕು. ಆಮೇಲೆ ಐಲಕ ದೀಕ್ಷೆ ಅಂತೇಳಿ ಹೀಗೆ ಕೊಡ್ತಾರೆ, ಅಂದರೆ ಲಂಗೋಟಿ ಮಾತ್ರ ಇರುತ್ತೆ. ಆಮೇಲೆ ಪೂರ್ಣ ಪ್ರಮಾಣದ ದೀಕ್ಷೆಯನ್ನು ಕೊಡ್ತಾರೆ. ಅವರು ದಿನದಲ್ಲಿ ಒಂದು ಹೊತ್ತು ಮಾತ್ರ ಆಹಾರವನ್ನು ಸ್ವೀಕರಿಸ್ಬೋದು, ನೀರು ಮತ್ತು ಆಹಾರ.
ಎಲ್ಲದು
ಅಲ್ಲಿ ಏನಾದರೂ ಅವರಿಗೆ ಆಹಾರ ಸ್ವೀಕರಿಸೋಂಥ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಹುಳ ಹುಪ್ಪಟೆ ಯಾವುದೋ ಬಿತ್ತು ಅಂದರೆ ಅದು ಬಿಟ್ಟು ಅಲ್ಲಿಗೆ ಕ್ಲೋಸ್ ಆವತ್ತು.
ಬಿಟ್ಬಿಡ್ತಾರೆ. ಅವತ್ತಿಲ್ಲ,
ಅಂದ್ರೆ ಅವ್ರು ನಿಂತ್ಕೊಂಡೇ ಆಹಾರ ಸೇವನೆ ಮಾಡುವಂಥದ್ದು.
ನಿಂತ್ಕೊಂಡು ಕೈಯಲ್ಲೇ ಆಹಾರ, ಯಾವುದೇ ತಾಟು ಗೀಟು ಏನು ಯೂಸ್ ಮಾಡೋಂಗಿಲ್ಲ.
ಕೈಯಲ್ಲಿ ಹಿಂಗೆ
ಮತ್ತು ಸಾಮಯಿಕ ಮತ್ತು ಧ್ಯಾನ ಅದನ್ನೆಲ್ಲ ಮಾಮೂಲಿ ಮಾಡಲೇಬೇಕು.
ಆಮೇಲೆ ಅವರು ಮಲಗಿದಾಗ ಸ್ನೇಹಿತರೆ, ಒಂದು ಹಿಂಗಿಂದ ಹಿಂಗೆ ಹೊರಳು ಹೋಗಿಲ್ಲ, ಯಾವ ಕಡೆ ಮಲಗಿರ್ತಾರೆ ಆ ಕಡೆನೇ ಮಲಗಿ.
ಹೊರಳಿ ಸಹ ಮಲ್ಗಂಗಿಲ್ಲ.
ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಯಾವುದೋ ಒಂದು ಕ್ರಿಮಿಕೀಟ ಏನೋ ಒಂದು ಜಂತು ಇರುತ್ತೆ, ಅದು ಸಾವಾಗತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾರೆ.
ಎಚ್ಚರ ಆಯಿತು
ಮಧ್ಯದಲ್ಲಿ ಎಚ್ಚರ ಆದ್ರೆ ತಿರ್ಗಾ ಮಲಗೋದಿಲ್ವಂತೆ, ಹಾಸಿಗೆ ಇಲ್ಲ.
ಹಾಸಿಗೆ ಇಲ್ಲ, ಮತ್ತೆ
ಆಮೇಲೆ
ಮತ್ತು ಎಷ್ಟೇ ಚಳಿ ಆಗಲಿ ಎಷ್ಟೇ ಮಳೆ ಇರಲಿ ಹಾಸಿಗೆ ಹಾಸ್ಕೊಳ್ಳೋಂಗಿಲ್ಲ, ಹೊದ್ಕೊಳ್ಳೋಂಗಿಲ್ಲ, ಹಾಗೆ ಮಲಗಬೇಕು.
ಫ್ಯಾನ್ ಇಲ್ಲ.
ಈಗ ಅವರೆಲ್ಲೋ ಹೊರಗಡೆ ಹಿಂಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಎಲ್ಲೋದ್ರೂ ನಡ್ಕೊಂಡೇ ಹೋಗ್ಬೇಕು. ಆ ನಡ್ಕೊಂಡು ಹೋದಾಗ ಇವಾಗ ಒಂದು ಬಸದಿ ಸಿಕ್ತು ಸಪೋಸ್, ಇಲ್ಲಿ ಬಂದ್ರು, ಇವಾಗ ಇಲ್ಲಿ ಅವ್ರು ಉಳ್ಕೊಂಡ್ರು.
ಹಾಂ ಹಾಂ ಉಳ್ಕೊಂಡು
ಇಲ್ಲಿ ಚಳಿಗಾಲನೋ ಮಳೆಗಾಲನೋ ಅವ್ರು ಏನೇ ಇದ್ರೂ ಏನು ಹೊದ್ದೋ ಹಾಗಿಲ್ಲ.
ಎಷ್ಟೇ ಚಳಿ ಏನಿಲ್ಲ,
ಸೊಳ್ಳೆಗಳಿದ್ರು ಸಹ ಅದ್ರ ಮೇಲೆ ಅವರು ಇನ್ನೊಂದು
ಇಲ್ಲ ಇಲ್ಲ ಏನೂ ಮಾಡೋಂಗಿಲ್ಲ. ಸೊಳ್ಳೆ ಕಚ್ಚಿದ್ರೆ ಕಚ್ಚಬೇಕಷ್ಟೆ.
ಇದು ಈ ಥರ ಎಲ್ಲ ತುಂಬಾ ಕಷ್ಟಗಳಿದೆ. ಅದನ್ನ
ಅವ್ರು ಬಂದರು ಅಂತ ನಾವು
ಭಾಳ ಕಷ್ಟ
ಆಮೇಲೆ
ಅವರಿಗೆ.
ಮಳೆಗಾಲದಲ್ಲಿ ಅವರೆಲ್ಲೂ ಜರ್ನಿ ಮಾಡೋದಿಲ್ಲ, ಟ್ರಾವೆಲ್ ಮಾಡೋದಿಲ್ಲ, ಅಂದರೆ ನಡ್ಕೊಂಡು ಹೋಗೋದಿಲ್ಲ.
ಹಸಿರು ಹುಲ್ಲಿನ ಮೇಲೆ ಕಾಲಿಟ್ಟರೆ ಆ ಹಸಿರು ಹುಲ್ಲು ಸಾಯುತ್ತೆ, ಅದರ ಅಡಿ ಇರೋ ಜೀವಿಗಳು ಸಾಯ್ತವೆ ಅಂತೇಳಿ.
ಹಾಂ ಹಾಂ ಆ 4 ತಿಂಗಳಿಗೆ ಅದು ಏನು ಹೇಳ್ತೀರಾ? ಅದೇನೋ ಪರ್ಟಿಕ್ಯುಲರ್ ಚಾತುರ್ಮಾಸ, ಚಾತುರ್ಮಾಸ ಅಂತ ಹೇಳಿ.
ಚಾತುರ್ಮಾಸ ಅಂತಾರೆ. ಚಾತುರ್ಮಾಸ, ಹೌದು ಹೌದು. ವರ್ಷ ಯೋಗ ಅಂತಾರೆ, ಚಾತುರ್ಮಾಸ ಅಂತಾರೆ.
ಹಾಂ ಹಾಂ ಹಾಗೆ ನೋಡಿ, ಇವತ್ತಿನ ಕಾಲದಲ್ಲಿ ಡಯಟ್ ಅಂತ ಹೇಳಿ 6 ಗಂಟೆ ಮೇಲೆ 7 ಗಂಟೆ ಮೇಲೆ ಊಟ ಮಾಡಬೇಡಿ, ಅದು ನಿಮಗೆ ಆರೋಗ್ಯ ಅದು ಡೈಜೆಷನ್ ಆಗಲ್ಲ, ಆರೋಗ್ಯಕ್ಕೆ ಹಾನಿಕಾರ ಅಂತ ಇವತ್ತು ನಾವು ಹೇಳ್ತೀವಿ. ಇದು ಜೈನ ಧರ್ಮದಲ್ಲಿ ಬಹಳ ಹಿಂದಿನಿಂದ ಇದು ಪಾಲಿಸ್ಕೊಂಡು ಬಂದಿದ್ದಾರೆ. 6 ಗಂಟೆ ಮೇಲೆ ಅವರು ಏನೂ ಆಹಾರ ಸೇವನೆ ಮಾಡೋ ಹಾಗಿಲ್ಲ.
ಹೌದು,
ನಾವೆಲ್ಲ ಹೋಗಿದ್ವಿ, ಅಲ್ಲೂ ಕೂಡ ಅಷ್ಟೇ, 6 ಗಂಟೆ ಮೇಲೆ ನಿಮಗೇನು ಊಟ ಸಿಕ್ಕೋದಿಲ್ಲ, ಬೇಕಾದ್ರೆ ರೂಮ್ ಸಿಗತ್ತೆ ಅಂತ ಹೇಳಿ ಹೇಳಿದರು. ಆ ಜೈನ ಧರ್ಮಕ್ಕೆ ಸೇರಿದಂಥ ಒಂದು ಮಠ ಅದು. ಸೊ ಈ ಥರ ಎಲ್ಲ ಕೆಲವಾರು ಪದ್ಧತಿಗಳು, ಬಹಳ ವಿಶೇಷವಾಗಿರುವಂಥ ಪದ್ಧತಿಗಳು, ತಿಳ್ಕೊಳ್ಬೇಕಾಗಿರುವಂಥ ಪದ್ಧತಿಗಳು ಬಹಳಷ್ಟಿದೆ ಜೈನ ಧರ್ಮದಲ್ಲಿ. ಇದನ್ನು ನಾನು ಒಂದು ಸಾಕಷ್ಟು ನಿಮ್ಮ ಬಳಿ ಇದನ್ನು ತೊಗೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮಗೇನಾದರೂ ಇನ್ನೂ ಇನ್ಡೆಪ್ತಾಗಿ ಹೋಗಬೇಕಾದ್ರೆ, ಇನ್ಡೆಪ್ತಾಗಿ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ನಾನು ಮೋಹನ್ ಅವರ ಸಹಾಯದಿಂದ ಇನ್ಯಾವುದಾದ್ರೂ ಜೈನ ಮುನಿಗಳ ಹತ್ರ ಹೋಗಿ, ಇಲ್ಲ ಜೈನ ಗುರುಗಳ ಹತ್ರ ಹೋಗಿ ಇದ್ರ ಬಗ್ಗೆ ಆದಷ್ಟು ಸಮಾಲೋಚನೆಯನ್ನು, ದೀರ್ಘ ಸಮಾಲೋಚನೆಯನ್ನು ಮಾಡಿ ಈ ಜೈನ ಧರ್ಮದ ಬಗ್ಗೆ ನಾನು ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನೋಡಿ, ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪುರಾತನ ಧರ್ಮ ಜೈನ ಧರ್ಮ ಆಗಿರ್ಬೋದು, ಇವಾಗ ಬೌದ್ಧ ಧರ್ಮ ಆಗಿರ್ಬೋದು, ಹಿಂದೂ ಧರ್ಮ ಆಗಿರ್ಬೋದು, ಇವನ್ನೆಲ್ಲ ನಾವು ಜೊತೆಯಲ್ಲಿ ತಗೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದರೆ ನಮ್ಮ ಭಾರತ ದೇಶ ಸುಭಿಕ್ಷವಾಗಿರುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪೇ ಇರೋಲ್ಲ.
ಅತಿ ಪುರಾತನ ಧರ್ಮ ಅದು.
ಸೊ ಹಾಗಾಗಿ ಇದೊಂದು ಸಣ್ಣ ಪ್ರಯತ್ನ. ಬನ್ನಿ, ಆ ಭಗವಂತ, ಆ 24 ತೀರ್ಥಂಕರರು ನಿಮ್ಮ ಮೇಲೆ ಒಂದು ಕರುಣೆ ಇರಲಿ, ಒಂದು ಸದಾ ಕೃಪೆ ಇರಲಿ, ನಿಮಗೆಲ್ಲರಿಗೂ ನೋಡ್ತಾ ಇರುವಂಥವ್ರಿಗೆ ಒಂದು ಮೋಕ್ಷವನ್ನು ಕೊಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತೇವೆ.
ನಮಸ್ತೆ.
ಧನ್ಯವಾದಗಳು.